ಆ ಒಂದು ಆ, ಆ ರಥಕ್ಕೆ ಒಂದು ಲಕ್ಷ ಹನ್ನೊಂದು ಸಾವಿರ ರೂಪಾಯಿಯನ್ನ ಡಿ ಕೆ ಅಣ್ಣವರು ವಾಗ್ದಾನ ಮಾಡಿದ್ದಾರೆ. ಅವ್ರಿಗೆ ಚಪ್ಪಾಳೆ ತಟ್ಟಿ ಅಭಿನಂದಿಸಬೇಕು. ಆಯ್ತು. ಅದೇ ರೀತಿ ಬಾಬು ವಾಲಿ ಅಣ್ಣವ್ರು ಈ ಸರ್ತಿ ಹೂವಿಂದ ರಥವನ್ನೇ ಈ ಸರ್ತಿ ಆರಂಭ ಆಗಲಿ, ಮುಂದಿನ ಹಿಡಿದು ಅದು ಆ ರಥವನ್ನ ಭಾಲ್ಕಿಯಲ್ಲಿ ಹೆಂಗ ಇಡೀ ಜಿಲ್ಲಾ ಜನತೆ ಅಪ್ಪೋರು ಇಷ್ಟೊತ್ತು ಹೇಳಿದ್ರು. ಆ, ಅದು ಈ ಬಸವಣ್ಣವ್ರ ತತ್ವ, ಬಸವಣ್ಣವ್ರ ವಿಚಾರ ಹೆಂಗವ ಅಂತಂದ್ರೆ ಆ ಆ ಆ ಶಕ್ತಿ ಬೇಕಾಯ್ತದ, ಅದನ್ನು ತಗೊಳ ತಗೋಬೇಕಾದ್ರೆ ಇದು ಇಂದು ಮುಂದು ಎಂದೆಂದಿಗೂ ಇದು ಬಸವಣ್ಣವ್ರ ತತ್ವ ಇದೇ ಪ್ರಸ್ತುತ ಇರುತ್ತೆ, ಇದೇ ಜೀವಂತಿಕೆ ಇರ್ತದೆ. ಯಾಕಂದ್ರೆ ಅಣ್ಣವ್ರ ಜೊತೆನೂ ನಾವು ಮಾತಾಡಿದಾಗ ಅವರು ಅದೇ ಹೇಳಿದ್ರು, ಅಪ್ಪರೇ ನನಗೆ ಪೂರ್ತ ನಂಗೆ ನಂಬಿಕೆ ಇದೆ, ಬಸವಣ್ಣವ್ರ ತತ್ವನೇ ಇದು ಪೂರ್ತಿ ಕಾರ್ಯರೂಪಕ್ಕೆ ಬರ್ತದೆ ಅಂತಕ್ಕಂಥ ಮಾತು ಹೇಳಿದ್ರು. ಇಲ್ಲಿ ಪ್ರಧಾನಮಂತ್ರಿಗಳು ಕೂಡ ನಮ್ಮ ಬೀದರ್ ಬಂದಾಗ ಬಸವಣ್ಣವ್ರ ಮೂರ್ತಿ ಕೊಟ್ಟೆ ಸ್ವಾಗತ ಮಾಡ್ಕೊಂಡವ್ರು ಈಶ್ವರ್ ಖಂಡ್ರೆ. ಅಂದ್ರೆ ಬಸವಣ್ಣವ್ರ ತತ್ವ ಅದು ಯಾವಾಗಲೂ ಎವರ್ ಗ್ರೀನ್ ಇದೆ. ಯಾಕಂತಂದ್ರೆ ಇದು ಬಸವಣ್ಣವ್ರ ತತ್ವ, ಯಾಕಂತಂದ್ರೆ ಇದು ಕೆಳಗೆ ಬಿದ್ದವರನ್ನ ಮೇಲೆದ್ದರು ಬಸವಣ್ಣವ್ರು, ಎಂಥವ್ರನ್ನ ಅವ್ರು ಅಪ್ಕೊಂಡ್ರು ಅಂತ. ಬಸವಣ್ಣವ್ರು ಯಾರೋ ಒಬ್ಬರು ಮೊನ್ನ ಆ, ಯಾರೋ ಒಬ್ಬರು ಜೈಘೋಷ ಹಾಕಿದ್ರು, ಮಾನವ ಧರ್ಮಕ್ಕೆ ಜಯವಾಗಲಿ ಅಂತ ಯಾರೋ ಜಗತ್ಗಳು ಬಂದಾಗ ಈ ಮ- ಇದು ಜೈಘೋಷ ಮಾಡಿದ್ರು. ಒಬ್ಬ ತಾಯಿ ಎದ್ದು ನಿಂತು ಹೇಳ್ತಾಳೆ, ಸಾಮಾನ್ಯ ಒಬ್ಬ ತಾಯಿ, ಅವಳು ಏನ್ ಹೇಳ್ತಾಳೆ ಅಂದ್ರೆ, ಗುರುಗಳೇ ಗುರುಗಳೇ ನೀವು ಮಾನವ ಧರ್ಮಕ್ಕೆ ಅಂತೀರಿ, ನಮ್ಯಾಗ ಕುಂತ ನಮ್ಗೆ ಜಯ ಅಂತೀರಿ ನೀವು, ಆದ್ರೆ ನಮ್ಮ ಬಸವಣ್ಣವರು ಮಾನವಲ್ಲ ಸಕಲ ಜೀವರಾಶಿ ಜಯಘೋಷ ಹಾಕಿದ್ರು, ಅದನ್ನ ಕಾರ್ಯರೂಪಕ್ಕೆ ತಂದವರು ಬಸವಣ್ಣವರು ಅಂತ. ಅಂದ್ರೆ ಬಸವಣ್ಣವ್ರು ಯಾವತ್ತು ಅವರು ಕೆಳಗೆ ಬಿದ್ದವರನ್ನ, ತುಳಿತಕ್ಕೆ ಒಳಗಾದವರನ್ನ ಎಲ್ಲರನ್ನ ಅಪ್ಕೊಂಡು ಮೇಲೆತ್ತಿದವರು. ಅದರ ಸಲಕ್ಕೆ ಪ್ರಪಂಚ ತುಂಬ ಬಸವಣ್ಣವ್ರ ತತ್ವ, ಬಸವಣ್ಣವ್ರ ವಿಚಾರ ಅವೇ ಇವತ್ತು ಎಲ್ಲ ಕಡೆ ಅವು ಕಾರ್ಯರೂಪಕ್ಕೆ ಬರ್ತಾ ಇವೆ. ಅದರ ಸಲಕ್ಕೆ ಬಹುತೇಕ ಯಾರೂ ಬಸವಣ್ಣ ಧರ್ಮಗುರು ಯಾರೂ ಅನ್ನದೇ ಇದ್ದಾಗ ಮೊಟ್ಟ ಮೊದಲು ಬಸವಣ್ಣ ಧರ್ಮಗುರು ಅಂದಿದ್ದು ಅದು ಭಾಲ್ಕಿ ಮಠ, ಅದು ಡಾಕ್ಟರ್ ಚನ್ನಬಸವ ಪಟ್ಟದೇವರು. ಆ ಒಂದು ತಳಹದಿ ಮ್ಯಾಗ ನಾವು ನೀವೆಲ್ಲ ಸಾಗೋಣ ಅಂತಕ್ಕಂಥ ಮಾತನ್ನು ತಿಳಿಸಿ ಈಗ ಪೂಜ್ಯರು ಮುಂದಿನ ಎರಡು ಮಾತಾಡಿ ಕೊನೆಗೆ ಆ ಅಪ್ಪಗಳು ಅವರ ಅಪ್ಪಣೆ ಮೇರೆಗೆ ಆ, ಪ್ರತಿ ವರ್ಷ ಯಾವುದೇ ಒಂದು ಕಾರ್ಯ ಯಶಸ್ವಿ ಆಗಬೇಕಾದ್ರೆ ಈಗಾಗಲೇ ಯಾವುದೇ ಒಂದು ಆ ಧರ್ಮ ಇರಲಿ, ರಾಷ್ಟ್ರ ಇರಲಿ, ಅಲ್ಲಿ ಯಶಸ್ವಿ ಆಗ್ಬೇಕಾದ್ರೆ ಅಲ್ಲಿ ರಾಜಶಾಹಿನೇ ಎಲ್ಲಕ್ಕಿಂತ ದೊಡ್ಡ ಶಕ್ತಿ ಇರ್ತದೆ. ಒಂದು ಸಂಸ್ಥೆ, ಸಂಘ ಯಾವುದೇ ಬೆಳಿಬೇಕಾದ್ರೆ ಅಲ್ಲೊಬ್ರು ಮೇಟಿ ಭಾಳ ದೊಡ್ಡ ಕೆಲಸ ಮಾಡ್ತದೆ. ಹಂಗೆ ಮೇಟಿ ಹಂಗೆ ದೊಡ್ಡ ಕೆಲಸ ಮಾಡ್ತಕ್ಕಂಥವ್ರು ಯಾರು ಅಂದರೆ ಈಶ್ವರ್ ಖಂಡ್ರೆ ಅಣ್ಣವ್ರು. ಅವ್ರು ಪ್ರತಿ ವರ್ಷ ಈ ಒಂದು ಕಾರ್ಯದ ಸ್ವಾಗತ ಸಮಿತಿ ಅಧ್ಯಕ್ಷರಾಗಿ ಭಾಳ ಯಶಸ್ವಿಯಾಗಿ ಅವರ ಅಧ್ಯಕ್ಷತೆಯಲ್ಲಿ ಕಾರ್ಯವನ್ನು ಮಾಡ್ಕೊಂಡು ಬಂದಿದ್ದಾರೆ. ಅವರು ಮತ್ತೆ ಈ ಒಂದು ಇಪ್ಪತ್ತ ಆರನೇ ಸ್ಮರಣೋತ್ಸವ ಈ ವಚನ ಜಾತ್ರೆಯ ಒಂದು ಸ್ವಾಗತ ಸಮಿತಿ ಅಧ್ಯಕ್ಷರಾಗಿ ಅವರು ಪೂಜ್ಯರ ಒಂದು ಅಪ್ಪಣೆ ಮೇರೆಗೆ ಈ ವರ್ಷನೂ ಕೂಡ ಅವರೇ ಅಧ್ಯಕ್ಷರಂತೆ ನಾವು ಘೋಷಣೆ ಮಾಡ್ತಾ ಇದ್ದೀವಿ. ತಾವೆಲ್ಲ ಚಪ್ಪಾಳೆ ತಟ್ಟಿ ಅಭಿನಂದಿಸಬೇಕು. ಅದೇ ರೀತಿ ಎಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟಿ ಅಭಿನಂದಿಸ್ರಿ. ಅದೇ ರೀತಿ ಪ್ರತಿ ವರ್ಷ ಸ್ವಾಗತ ಸಮಿತಿ ಅಧ್ಯಕ್ಷರು, ಸಚಿವರು, ಶಾಸಕರಾಗಿರ್ತಕ್ಕಂಥ ಈಶ್ವರ್ ಖಂಡ್ರೆ ಅಣ್ಣವರು, ಮಾಜಿ ಶಾಸಕರಾಗಿರ್ತಕ್ಕಂಥ ಪ್ರಕಾಶ್ ಖಂಡ್ರೆ ಅಣ್ಣನವರು ಅವ್ರ ಗೌರವಾಧ್ಯಕ್ಷರಾಗಿ ಅವ್ರ ನೇಮಕ ಇದೇ ಒಂದು ಈ ಸ್ಮರಣೋತ್ಸವದ ಇರ್ತಾರೆ. ಎಲ್ಲರೂ ಚಪ್ಪಾಳೆ ತಟ್ಟಿ ಅಭಿನಂದಿಸಬೇಕು. ಅವ್ರು ನನಗೆ ಬೆಳಗ್ಗೆ ಮಾತಾಡಿದ್ರು, ಅಪ್ಪೋರೆ ನಂಗೆ ಕಲಬುರ್ಗಿಯಿಂದ ನನಗೆಲ್ಲೋ ಹೈದರಾಬಾದ್ ಬೆಂಗಳೂರು ಹೋಗೋದಿದೆ, ನಾ ವಾಪಸ್ ಬರ್ತೀನಿ ಅಂತಕ್ಕಂಥ ವಚನ ಅವರೇ ಕೊಟ್ಟಿದ್ರು. ಆದ್ರೆ ಮತ್ತೆ ಫೋನ್ ಮಾಡಿ, ಇಲ್ಲ ನನಗೆ ತುರ್ತಿದ್ದು ಬಂದಿದೆ, ಅಪ್ಪೋರು ಏನು ಅನ್ಯತಾ ಭಾವಿಸಬಾರ್ದು, ಅಪ್ಪೋರು ಏನು ಜವಾಬ್ದಾರಿ ಕೊಡ್ತಾರ ಅದನ್ನ ಚಾಚೂಪ್ ತಪ್ಪದೆ ನಾನು ಅದನ್ನ ಕಾರ್ಯರೂಪಕ್ಕೆ ತರ್ತೀನಿ ಅಂತಕ್ಕಂಥ ಮಾತು ಆಡಿದ್ದಾರೆ. ಹೀಗಾಗಿ ಅವರು ಗೌರವ ಅಧ್ಯಕ್ಷರಾಗಿ ಇಲ್ಲಿ ನೇಮಕಗೊಂಡಿದ್ದಾರೆ. ಈಗ ಪೂಜ್ಯರಿಂದ ಸ್ವಾಗತ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಜನ ಜನಪರ ಜೀವಪರ ಕಾರ್ಯ ಮಾಡ್ತಕ್ಕಂಥ ಸನ್ಮಾನ್ಯ ಈಶ್ವರ್ ಖಂಡ್ರೆ ಅಣ್ಣನವರಿಗೆ ಸ್ವಾಗತ ಸಮಿತಿ ಅಧ್ಯಕ್ಷರಾಗಿ ಅವರು ನೇಮಕಗೊಂಡಿದ್ದಾರೆ. ಈಗ ಪೂಜ್ಯರಿಂದ ಆಶೀರ್ವಾದ. ಓಂ ಶ್ರೀ ಗುರು ಬಸವ
ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗ
ಬಸವಲಿಂಗಾಯ ನಮಃ.
ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವ ವಿಶ್ವಗುರು ಬಸವಣ್ಣನವರಿಗೆ, ಧರ್ಮಗುರು ಬಸವಣ್ಣನವರಿಗೆ, ಬಸವಾದಿ ಶಿವಶರಣರಿಗೆ, ವಚನ ಜಾತ್ರೆಗೆ, ಡಾಕ್ಟರ್ ಚನ್ನಬಸವ ಪಟ್ಟದ್ದೇವರಿಗೆ ಶರಣು ಶರಣಾರ್ಥಿ. ಈಗ ಸ್ವಾಗತ ಸಮಿತಿಯ ಅಧ್ಯಕ್ಷರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ನಮ್ಮ ನಿಮ್ಮೆಲ್ಲರ ಪ್ರೀತಿಗೆ ಪಾತ್ರರಾದವರು ಈಶ್ವರ್ ಖಂಡ್ರೆ ಅಣ್ಣನವರಿಂದ ಅವರ ಮಾತುಗಳನ್ನು ನಾವು ನೀವೆಲ್ಲ ಕೇಳೋಣ.
ವಿಶ್ವಗುರು ಬಸವಣ್ಣನವರನ್ನು, ಬಸವಾದಿ ಶರಣರನ್ನು, ನಮ್ಮೆಲ್ಲರ ಅಹೋಭಾಗ್ಯ, ನಮ್ಮ ನೆಚ್ಚಿನ ಪರಮ ಪೂಜ್ಯ ಗುರುಗಳು, ನಡೆದಾಡುವ ದೇವರಾದ ಪರಮ ಪೂಜ್ಯ ಲಿಂಗೈಕ್ಯ ಚನ್ನಬಸವ ಪಟ್ಟದೇವರಿಗೂ, ಎಲ್ಲ ಮಹಾಪುರುಷರಿಗೆ ಸ್ಮರಿಸುತ್ತಾ, ಇಂದಿನ ಈ ಇಪ್ಪತ್ತಾರನೆಯ ಸ್ಮರಣೋತ್ಸವ ಪೂರ್ವ ಸಿದ್ಧತೆ ಸಭೆಯ ಸಾನ್ನಿಧ್ಯ ವಹಿಸಿರುವ ಮಾತೃ ಹೃದಯಗಳು, ಅನುಭವ ಮಂಟಪದ ಅಧ್ಯಕ್ಷರು, ನಮ್ಮೆಲ್ಲರ ಅಚ್ಚುಮೆಚ್ಚಿನ ಗುರುಗಳಾದ ಪರಮ ಪೂಜ್ಯ ಬಸವಲಿಂಗ ಪಟ್ಟದೇವರಿಗೆ ನನ್ನ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಹಿರೇಮಠ ಸಂಸ್ಥಾನದ ಪೀಠಾಧಿಪತಿಗಳಾದ ಪರಮ ಪೂಜ್ಯ ಗುರುಬಸವಪಟ್ಟ ದೇವರಿಗೂ ನನ್ನ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸಿ, ಪೂಜ್ಯ ಮಹಾಲಿಂಗ ದೇವರಿಗೂ ಇನ್ನೋರ ಪೂಜ್ಯರಿಗೂ ನನ್ನ ಪ್ರಣಾಮಗಳನ್ನು ಸಲ್ಲಿಸಿ, ಈ ಒಂದು ಸಭೆಯಲ್ಲಿ ಉಪಸ್ಥಿತರಿರುವಂಥ ಎಲ್ಲ ಬಾಬು ವಾಲಿಯವರಿದ್ದಾರೆ, ಶಿವಕುಮಾರ್ ಅವರು, ಡಿ ಕೆ ಅವರು, ಇನ್ನಿತರ ವಿಶ್ವನಾಥ್ ಸರ್ ಇದ್ದಾರೆ, ಸುಭಾಷ್ ಅವರು, ವಿಜಯಕುಮಾರ್ ಅವರು, ಬಾವ್ಗೆ ಅವರು, ಬಸವ ವೆಂಕಿ ಅವರು, ಉಪಸ್ಥಿತರಿರುವಂಥ ಎಲ್ಲ ಹಿರಿಯರು ಆ ಕಡೆ ಕೂತಿದ್ದಾರೆ. ನಮ್ಮ ಸಿದ್ದರಾಮಪ್ಪ ವೆಂಕಿ ಅವರು, ಸಿದ್ದರಾಮಪ್ಪ ಅಣದಿರವರು, ಸೋಮನಾಥ ಪಾಸ್ಟೂರಿ ಅವರು, ಹೀಗಾಗಿ ಉಪಸ್ಥಿತರಿರುವಂಥ ಎಲ್ಲ ನಮ್ಮ ಸಹೋದರರಿಗೂ ಸಹೋದರರಿಗೂ ಸಹೋದರಿಯರಿಗೂ ಎಲ್ಲ ಯುವಕರಿಗೂ ಎಲ್ಲರಿಗೂ ನನ್ನ ಅನಂತ ಅನಂತ ಶರಣು ಶರಣಾರ್ಥಿಗಳು. ನನಗೂ ಈ ಸಭೆಗೆ ಬರಲಿಕ್ಕೆ ತಡವಾಗಿದೆ. ಕಲಬುರಗಿಗೆ ಹೋಗಿ ನೇರವಾಗಿ ಬರ್ತಾ ಇದ್ದೇನೆ. ಪ್ರತಿ ವರ್ಷದಂತೆ ಈ ವರ್ಷವೂ ನಾವೆಲ್ಲರೂ ಸೇರಿ ನಮ್ಮೆಲ್ಲರ ನಡೆದಾಡುವ ದೇವರಾದಂಥ ಪರಮ ಪೂಜ್ಯ ಲಿಂಗೈಕ್ಯ ಚನ್ನಬಸವಪಟ್ಟ ದೇವರ ಸ್ಮರಣೋತ್ಸವ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ.
ಬಂಧುಗಳೇ, ನಾವೆಲ್ಲರೂ ಮಹಾಪುರುಷರ ಜಯಂತ್ಯೋತ್ಸವ ಮಾಡ್ತೀವಿ, ಸ್ಮರಣೋತ್ಸವ ಮಾಡ್ತೀವಿ. ಪೂಜ್ಯರ ಜಯಂತ್ಯೋತ್ಸವ ಸ್ಮರಣೋತ್ಸವವನ್ನು ಬಹಳ ಅತ್ಯಂತ ವಿಶಿಷ್ಟವಾಗಿ ಪೂಜ್ಯ ಬಸವಲಿಂಗ ಪಟ್ಟದೇವರ, ಗುರುಬಸವ ಪಟ್ಟದೇವರ ಸಾನ್ನಿಧ್ಯದಲ್ಲಿ ಮಾಡ್ತಾ ಬಂದಿದ್ದೇವೆ. ಬಹಳ ಐತಿಹಾಸಿಕವಾದಂಥ ಒಂದು ಕಾರ್ಯಕ್ರಮಗಳು ನಮಗೆಲ್ಲ ಇವತ್ತು ಅತ್ಯಂತ ಮಹತ್ವದಾದಂಥ ಒಂದು ದಿವಸಗಳು. ಮಹಾಪುರುಷರ ಜಯಂತ್ಯೋತ್ಸವ ಮಾಡುವಂಥ ಉದ್ದೇಶ ಇವತ್ತು ವಿಶೇಷವಾಗಿ ಅವ್ರ ಕಾರ್ಯಕಾಲದಲ್ಲಿ ಅವರೇನು ಸಮಾಜಕ್ಕಾಗಿ, ಜನರಿಗಾಗಿ ಯಾವ ಆದರ್ಶಗಳನ್ನು ಬಿಟ್ಟು ಹೋಗಿದ್ದಾರೆ, ಯಾವ ತತ್ವ ಸಿದ್ಧಾಂತಗಳ ಮೇಲೆ ಅವ್ರು ನಡೆದಿದ್ದಾರೆ, ಯಾವ ದಾರಿ ನಮಗೆ ತೋರಿಸಿದ್ದಾರೆ, ಅದರಿಂದ ನಾವು ಪ್ರೇರಣೆಯನ್ನು ಪಡಿಬೇಕು, ಸ್ಫೂರ್ತಿಯನ್ನು ಪಡಿಬೇಕು, ಅವ್ರು ತೋರಿಸ್ಕೊಟ್ಟಂತ ದಾರಿಯಲ್ಲಿ ನಡಿಲಿಕ್ಕೆ ಪ್ರಾಮಾಣಿಕವಾದಂಥ ಪ್ರಯತ್ನ ಮಾಡಬೇಕು ಅನ್ನುವಂಥದ್ದು ಇವೆಲ್ಲ ಕಾರ್ಯಕ್ರಮಗಳ ಉದ್ದೇಶ. ಪೂಜ್ಯ ಲಿಂಗೈಕ್ಯ ಚನ್ನಬಸವ ಪಟ್ಟದೇವರು ಸೊ ನಮ್ಮೆಲ್ಲರಿಗೆ ದೇವರ ಸಮಾನ. ಏಕೆಂದರೆ ಇವತ್ತು ನಾವೆಲ್ಲ ಅವ್ರಿಗೆ ಇಲ್ಲಿ ಹುಟ್ಟಿದ್ದೆ, ನಾವೆಲ್ಲ ಅವ್ರಿಗೆ ನೋಡಿದ್ದೆ, ನಮ್ಮೆಲ್ಲರ ಸೌಭಾಗ್ಯ ಅಂತೇಳಿ ನಾನು ತಿಳ್ಕೊಂಡಿದ್ದೇನೆ. ಅವರ ಸರಳತೆ, ಅವರ ಸಜ್ಜನಿಕೆ, ಮತ್ತೆ ಅವರೇನು ಬರೀ ಬಸವತತ್ವದ ಪ್ರಚಾರ ಪ್ರಸಾರ ಅಷ್ಟೇ ಅಲ್ಲ, ಆ ಬಸವತತ್ವವನ್ನು ಪಾಲನೆ ಮಾಡಿ ತನ್ನ ವೈಯಕ್ತಿಕ ಜೀವನದಲ್ಲೂ ಅಕ್ಷರಶಃ ನಡ್ಕೊಂಡಂಥವ್ರು ಯಾರಾದ್ರೂ ಇದ್ರೆ ಪರಮ ಪೂಜ್ಯ ಚನ್ನಬಸವ ಪಟ್ಟದೇವರು ಅಂತ ಬಹಳ ಹೆಮ್ಮೆಯಿಂದ ಹೇಳ್ಬೋದು. ಇವತ್ತು ಅವರು ಏನ್ ಯಾವ ರೀತಿಯಲ್ಲಿ ಮಠ ಅಂತ ಹೇಳಿದ್ರೆ ದಾಸೋಹದ ಮಠ. ಅಲ್ಲಿ ಯಾರೀಗ ಧರ್ಮ ಅಂತ ಹೇಳ್ತಾರಲ್ಲ, ಧರ್ಮೋ ರಕ್ಷಿತೇ ರಕ್ಷಿತ. ಧರ್ಮ ಅಂದ್ರೆ ಏನು? ಸತ್ಯ. ಧರ್ಮ ಅಂದ್ರೆ ನ್ಯಾಯ, ಧರ್ಮ ಅಂದ್ರೆ ನೀತಿ. ಕೆಳಗೆ ಬಿದ್ದವರನ್ನು ಮೇಲೆತ್ತುವುದೇ ಧರ್ಮ, ತಂದೆ ತಾಯಿಗಳ ಸೇವೆ ಮಾಡುವುದೇ ಧರ್ಮ, ಯಾರು ಕಷ್ಟದಲ್ಲಿದ್ದಾರೆ ಅವ್ರ ಕಣ್ಣೀರು ಒರೆಸುವುದೇ ಧರ್ಮ. ಆ ಧರ್ಮದ ಕೆಲಸ ಇವತ್ತು ಈ ಮಠದಲ್ಲಿ ಏನು ಬಡ ಮಕ್ಕಳಿಗೆ ದಾಸೋಹ ಮಾಡಿ ಅವ್ರಿಗೆ ಆಶ್ರಯ ಕೊಟ್ಟು, ಅನ್ನ ಕೊಟ್ಟು, ಅವರಿಗೆ ಸಂಸ್ಕಾರ ಕೊಟ್ಟು, ಅವರಿಗೆ ವಿದ್ಯೆ ಕೊಟ್ಟು, ಎಲ್ಲಾ ರೀತಿಯ ಸೌಕರ್ಯಗಳನ್ನು ಕೊಟ್ಟು ಬೆಳೆಸಿದಂತ ಮಠ ಅಂತ ಹೇಳಿದ್ರೆ ಭಾಲ್ಕಿ ಹಿರೇಮಠ ಸಂಸ್ಥಾನ ಅಂತ ಹೇಳ್ಬೋದು. ಭದ್ರವಾದಂತ ಬುನಾದಿ ಹಾಕಿದಂಥವ್ರು ಪರಮ ಪೂಜ್ಯ ಲಿಂಗೈಕ್ಯ ಚನ್ನಬಸವ ಪಟ್ಟದೇವರು. ಕಾಯಕ ಜೀವಿಗಳಾಗಿದ್ರು. ಬರೀ ಕಾಯಕವೇ ಕೈಲಾಸ ಅಂತ ನಾವೆಲ್ಲ ಹೇಳ್ತೀವಿ, ಆದ್ರೆ ಶ್ರಮ ಮಾಡ್ಲಿಕ್ಕೆ ಹಿಂದೆ ಮುಂದೆ ನೋಡ್ತೇವೆ. ನೈಜವಾದಂತ ಶ್ರಮ ಮಾಡಿ ಕಲ್ಲು ಮಣ್ಣು ಒತ್ತಿ ಇವತ್ತು ಎಲ್ಲರಿಗೆ ಒಂದು ಆದರ್ಶರಾಗಿ, ಇವತ್ತು ಅದರಲ್ಲಿ ವಿಶೇಷವಾಗಿ ಯುವಕರಿಗೆ ಅವರ ಚಾರಿತ್ರ್ಯವಂತರಾಗಬೇಕು ಅನ್ನುವಂಥದ್ದು ಪರಮ ಪೂಜ್ಯರ ಒಂದು ಬಹಳ ಧ್ಯೇಯ ಗುರಿಯಾಗಿತ್ತು. ವ್ಯಸನಮುಕ್ತ ಸಮಾಜ, ಇವತ್ತು ಸಹೋದರಿಯರು ಹೇಳಿದ್ರು, ಪೂಜ್ಯರ ಉದ್ದೇಶ ಏನಿತ್ತು, ಅವ್ರ ಸುತ್ತಮುತ್ತನೂ ಯಾರು ಗುಟ್ಕಾ ಪಟ್ಕಾ ತಿಂದು ಯಾರು ಬರಂಗಿದ್ದಿಲ್ಲ, ಯಾರಾದ್ರೂ ಎಲೆ ಅಡಿಕೆ ಹಾಕೊಂಡು ಬರಂಗಿದ್ದಿಲ್ಲ. ಬೀಡಿ ಸಿಗರೇಟ್ ಅಂತೂ ಅತ್ತೆ ಹೋಯ್ತು, ಸರಾಯಿ ಕುಡ್ದಂತಂತೂ ಅತ್ತೆ ಹೋಯ್ತು. ಅವ್ರೆಷ್ಟು ಪ್ರೀತಿ ಮಾಡ್ತಿದ್ರು ಅಷ್ಟೇ ನಿಷ್ಠುರವಾಗಿನೂ ಇದ್ರು. ಆ ರೀತಿಯಲ್ಲಿ ಇವತ್ತು ಏನ್ ನಾವು ನೋಡ್ತಾ ಇದ್ದೇವೆ, ಸಮಾಜದಲ್ಲಿ ಮಾನವೀಯ ಮೌಲ್ಯಗಳು ಕುಸಿತಾ ಇದೆ, ನೈತಿಕ ಮೌಲ್ಯಗಳು ಕುಸಿತಾ ಇದೆ. ಇವತ್ತು ನಾವೆಲ್ಲ ಬಹಳಷ್ಟು ಸಭೆಗಳು ನಡೀತಾ ಇದ್ದಾವೆ, ಧಾರ್ಮಿಕ ಸಭೆ ನಡೀತಾ ಇದೆ, ಪೂಜ್ಯರ ಆಶೀರ್ವಚನ ನಡೀತದೆ, ಬಸವ ತತ್ವ ನಾವೆಲ್ಲ ಹೇಳ್ತೀವಿ. ಆದರೆ ನುಡಿದಂತೆ ನಡೆ ಈ ಜನ್ಮ ಕಡೆ. ಏನ್ ಹೇಳಿದ್ರು ನಡೆದಂತೆ ನುಡಿದವರು, ನುಡಿದಂತೆ ನಡೆದವರು ಅಂತ ಹೇಳಿದ್ರೆ ಪರಮ ಪೂಜ್ಯ ಚನ್ನಬಸವ ಪಟ್ಟದೇವರು. ಹೀಗಾಗಿ ಇವತ್ತಿನ ಒಂದು ಯುವಶಕ್ತಿಗೆ, ಯುವಶಕ್ತಿ ಅಣುಶಕ್ತಿ ಇದ್ದ ಹಾಗೆ ಅವರಿಗೆ ಮುಖ್ಯವಾಹಿನಿಯಲ್ಲಿ ತರಬೇಕು ಬಸವ ತತ್ವದ ಬಗ್ಗೆ. ಈಗ ದಿನನಿತ್ಯ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಒಂದು ಸವಾಲುಗಳಿದೆ, ಎಲ್ಲರೂ ಒತ್ತಡದಲ್ಲಿದ್ದೀವಿ. ಇವತ್ತು ಈ ಭೌತಿಕ ಸುಖದತ್ತ ಹೋಗ್ತಾ ಇದ್ದೀವಿ, ಆಧುನಿಕತೆ ಹೀಗೆ ಮಾಡಿದೆ. ಈ ಆಧುನಿಕ ಯುಗದಲ್ಲಿ ನಾವೆಲ್ಲ ನಮ್ಮ ನಿದ್ರೆಯನ್ನು ಕಳೆದುಕೊಂಡು ಬಿಟ್ಟಿದ್ದೇವೆ. ಎಲ್ಲರೂ ಹೇಗಾದ್ರೂ ಮಾಡಬೇಕು, ಯಶಸ್ಸು ಪಡಿಬೇಕು, ಕೀರ್ತಿ ಪಡಿಬೇಕು, ಸಂಪತ್ತು ಗಳಿಸ್ಬೇಕು, ಬಹಳ ಒತ್ತಡ ಇದೆ. ಇಂಥದ್ರಲ್ಲಿ ಮಕ್ಕಳ ಮೇಲೇನು ಯುವಕರ ಮೇಲೇನು ಒತ್ತಡ ಇದೆ. ದುಶ್ಚಟ, ದುರ್ಗುಣ, ದುರ್ವ್ಯಸನ ನೋಡ್ತಾ ಇದ್ದಾರೆ ಬಹಳ ಕಡೆ, ಎಲ್ಲ ಕಡೆ, ಬೆಂಗಳೂರಂತ ಕಡೆ, ಬೀದರ್ ಅಂತ ಕಡೆ ಇವತ್ತೇನು ಸರಾಯಿ ಕುಡಿಯೋದು, ನಶೆ ಮಾಡೋದು, ಮಟ್ಕ ಗುಟ್ಕ ಇವೆಲ್ಲ ಏನು ಬಹಳ ಅನೈತಿಕ ಚಟುವಟಿಕೆಗಳು ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ಇದೆಲ್ಲಕ್ಕೆ ಕಡಿವಾಣ ಹಾಕಬೇಕು ಅಂತ ಹೇಳಿದ್ರೆ ಪೂಜ್ಯರಿಂದ ಮಾತ್ರ ಸಾಧ್ಯ, ರಾಜಕಾರಣದಿಂದ ಆಗೋದಿಲ್ಲ. ಅದೇ ಇವತ್ತು ಪೂಜ್ಯರ ಒಂದು ಸ್ಮರಣೋತ್ಸವದ ದಿವಸ ನಾವೆಲ್ಲ ಸಂಕಲ್ಪ ಮಾಡಬೇಕು. ಇವತ್ತು ಹಳ್ಳಿಗಳಿಂದ ಪಟ್ಟಣಗಳವರೆಗೆ ಅರಿವು ಮೂಡಿಸುವಂತ ಜಾಗೃತಿ ಹೇಳಿದ್ರು, ನಾವೆಲ್ಲ ವಚನ ರಥ ಮಾಡಬೇಕು ಅನ್ನುವಂಥದ್ದು. ಇವತ್ತು ಬಾಬು ವಾಲಿಯವರು ಹೂವಿನ ರಥ ಮಾಡಿಸೋಣ ಅಂತ ಹೇಳಿದ್ರು. ವಚನದಲ್ಲಿ ಏನೊಂದು ವಚನ ಸಾಹಿತ್ಯದಲ್ಲಿ ಎಲ್ಲವೂ ಇದೆ. ನಮಗೇನು ನಮ್ಮ ಎದುರುಗಡೆ ಬರುವಂತ ಎಲ್ಲ ಸಮಸ್ಯೆಗಳಿಗೆ ಸಿದ್ಧೌಷಧಿ ಇಲ್ಲ, ಸಿದ್ಧೌಷಧಿ ಎಲ್ಲಾದ್ರೂ ಇದ್ರೆ ಅದು ವಚನ ಸಾಹಿತ್ಯದಲ್ಲಿದೆ ಅಂತ ಬಹಳ ಹೆಮ್ಮೆಯಿಂದ ನಾವೆಲ್ಲ ಹೇಳ್ಬೇಕು. ಹೀಗಾಗಿ ಮನೆ ಮನೆಗೆ ಪ್ರತಿಯೊಂದು ಕಡೆ ಪ್ರಾಥಮಿಕ ಶಾಲೆಯಿಂದ ಪದವಿ ಕಾಲೇಜ್ವರೆಗೆ ಸ್ನಾತಕೋತ್ತರ ಕೋರ್ಸ್ಗಳಿದ್ದರೂ ಸಹಿತ ಆ ವಚನದಲ್ಲಿ ಅಷ್ಟೊಂದು ಅರ್ಥಗರ್ಭಿತವಾದಂಥ ವಚನಗಳಿದ್ದಾವೆ. ತಾವೆಲ್ಲ ಹೇಳಿದಿರಿ, ಸತ್ಯ ಇದೆ. ಯಾವುದು ವೈಚಾರಿಕತೆ, ಇವನ್ ಬೇರೆ ಅವನ್ ಬೇರೆ ಹಂಗೆ ಹಿಂಗೆ ಅಂತ ಹೇಳೋದಕ್ಕಿಂತಲೂ ಅದರಲ್ಲಿ ಸಮಯ ವ್ಯರ್ಥ ಮಾಡೋದಕ್ಕಿಂತಲೂ ಯಾವುದು ವಾಸ್ತವಾಂಶ ಇದೆ, ಯಾವುದು ವೈಚಾರಿಕ ವೈಜ್ಞಾನಿಕ ತಳದ ಮೇಲೆ ನಿಂತಂಥದ್ದಿದೆ ಅದೇ ಕೊನೆಗೆ ಉಳೀತದೆ. ಇದೇ ಮೌಢ್ಯತೆ ಇಲ್ಲ ಅಂತಲ್ಲ. ಮೌಢ್ಯತೆಗೆ ತಕ್ಷಣವೇ ನಾವೇನಾದರೂ ಅದಕ್ಕೆ ಪರಿಹಾರ ಮಾಡಲಿಕ್ಕೂ ಆಗೋದಿಲ್ಲ. ಆದರೆ ಏನು ಸತ್ಯ ಇದೆ, ಏನಿವತ್ತು ವೈಜ್ಞಾನಿಕವಾಗಿ ವಾಸ್ತವಾಂಶ ಇದೆ, ಕೊನೆಗೆ ಉಳಿಯೋದೇ ವಚನ ಸಾಹಿತ್ಯ, ಬಸವತತ್ವ ಅಂತೇಳಿ ಹೇಳಿ ಬಹಳ ಹೆಮ್ಮೆಯಿಂದ ಹೇಳ್ಬೋದು. ಆ ರೀತಿಯಲ್ಲಿ ಇವತ್ತು ಪೂಜ್ಯರು ಒಂದು ಕ್ರಾಂತಿಯನ್ನೇ ಮಾಡ್ತಾ ಇದ್ದಾರೆ. ಶೈಕ್ಷಣಿಕ ಕ್ಷೇತ್ರದಲ್ಲಿ, ಧಾರ್ಮಿಕ ಕ್ಷೇತ್ರದಲ್ಲಿ, ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ವಚನ ಸಾಹಿತ್ಯದ ಪ್ರಚಾರ ಪ್ರಸಾರ, ಇವತ್ತೇನು ಬಸವತತ್ವದ ಪ್ರಸಾರ ಇಡೀ ದೇಶದಲ್ಲಿ ಮಾಡುವಂಥ ಒಂದು ದೊಡ್ಡ ಮಟ್ಟದ ಕೈಂಕರ್ಯವನ್ನು ಅವರು ಹೊತ್ತುಕೊಂಡಿದ್ದಾರೆ. ಹೀಗಾಗಿ ಪೂಜ್ಯ ಗುರುಬಸವ ಪಟ್ಟದೇವರು ಅದೇ ದಾರಿಯಲ್ಲಿ ನಡೀತಾ ಇದ್ದಾರೆ. ಅತ್ಯಂತ ಕ್ರಿಯಾಶೀಲರಾಗಿ ಎಲ್ಲ ಕಾರ್ಯಕ್ರಮಗಳನ್ನು ಮಠದ ಇವತ್ತು ಜರುಗಿಸ್ಕೊಂಡು ಹೋಗ್ತಾ ಇದ್ದಾರೆ. ಈ ಮಠದ ಕೀರ್ತಿ ಇನ್ನೂ ಎತ್ತರಕ್ಕೆ ಎತ್ತರಕ್ಕೆ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತೆಗೆದುಕೊಂಡು ಹೋಗುವಂಥ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಅವರ ಸಾನ್ನಿಧ್ಯದಲ್ಲಿ ಅನುಭವ ಮಂಟಪದ ಕಾಮಗಾರಿ ನಡೀತಾ ಇದೆ. ಈಗಾಗಲೇ ಅರ್ಧ ಕಾಮಗಾರಿ ಮುಗಿದಿದೆ. ಮೂರ್ನೂರು ಕೋಟಿ ರೂಪಾಯಿ ಹಣ ಖರ್ಚಾಗಿದೆ. ಇವತ್ತು ಆರುನೂರ ಐವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಅನುಭವ ಮಂಟಪ ಇವತ್ತು ಆ ಒಂದು ಕಟ್ಟಡ ನಿರ್ಮಾಣ ಆಗ್ತಾ ಇದೆ. ಒಂದು ವರ್ಷದ ಒಳಗಾಗಿ ಅದನ್ನು ಪೂರ್ಣಗೊಳಿಸಬೇಕು ಅನ್ನುವಂಥ ಒಂದು ಸಂಕಲ್ಪ ನಾವೆಲ್ಲ ಇಟ್ಕೊಂಡಿದ್ದೇವೆ. ಮಾನ್ಯ ಮುಖ್ಯಮಂತ್ರಿಗಳು ಇದ್ರ ಬಗ್ಗೆ ನಾನು ಎರಡು ಮೂರು ಸಲ ಅವರಿಗೆ ಹೇಳಿದ್ದೇನೆ. ಅನುದಾನದ ಕೊರತೆ ಇಲ್ಲ, ಆದಷ್ಟು ಅದನ್ನು ಒಳ್ಳೆಯ ರೀತಿಯಿಂದ ಮೇಲ್ವಿಚಾರಣೆ ಮಾಡಿ ಅಂತಾರಾಷ್ಟ್ರೀಯ ಮಟ್ಟದ ಧಾರ್ಮಿಕ ಆಧ್ಯಾತ್ಮಿಕ ಪ್ರವಾಸ ಪ್ರವಾಸಿ ಕೇಂದ್ರ ಆಗಬೇಕು, ಒತ್ತಡದಲ್ಲಿದ್ದವರಿಗೆ ಅಲ್ಲಿ ಬಂದರೆ ಶಾಂತಿ ಸಮಾಧಾನ ಸಿಗಬೇಕು ಅನ್ನುವಂಥದ್ದು ಅದರ ಉದ್ದೇಶ ಆಗಿದೆ. ಪೂಜ್ಯರ ಲಿಂಗೈಕ್ಯ ಚನ್ನಬಸವ ಪಟ್ಟದೇವರ ಒಂದು ಸದಾಶಯ, ನಮ್ಮ ತಂದೆಯವರಾದ ಪೂಜ್ಯ ಭೀಮಣ್ಣ ಖಂಡ್ರೆ ಅವರ ಅವರೆಲ್ಲರ ಒಂದು ಸಂಕಲ್ಪ. ಹೀಗಾಗಿ ಅದು ಬರುವಂಥ ದಿನಮಾನಗಳಲ್ಲಿ ಒಂದು ವರ್ಷ ಆಗ್ಬೋದು, ಎರಡು ಮೂರು ತಿಂಗಳು ಹೆಚ್ಚು ಕಡಿಮೆ ಆಗ್ಬೋದು. ಅದನ್ನು ಪೂರ್ಣಗೊಳಿಸುವಂಥ ಒಂದು ಕೆಲಸ ಇವತ್ತು ನಾವೆಲ್ಲ ಕೂಡಿ ಮಾಡ್ತೇವೆ. ಬರುವ ಇಪ್ಪತ್ತೆರಡನೇ ತಾರೀಕಿಗೆ ಹತ್ತು ದಿವಸದ ಹತ್ತನೇ ತಾರೀಕಿನಿಂದ ಪ್ರಾರಂಭ ಆಗಿ ಇಪ್ಪತ್ತೆರಡನೇ ತಾರೀಕಿನವರೆಗೆ ಕಾರ್ಯಕ್ರಮ ಬಹಳ ಅತ್ಯಂತ ಅರ್ಥಪೂರ್ಣವಾಗಿ ಬಹಳಷ್ಟು ಗೋಷ್ಠಿಗಳು, ಅನೇಕ ವಿಷಯಗಳಿದ್ದಾವೆ. ರೈತರಿದ್ದಾರೆ, ಯುವಕರಿದ್ದಾರೆ, ಮಹಿಳೆಯರಿದ್ದಾರೆ, ಇದೆ, ಇವತ್ತು ಅನೇಕ ಸಮಸ್ಯೆಗಳಿದ್ದಾವೆ. ಇವೆಲ್ಲ ಇವತ್ತು ಗೋಷ್ಠಿಗಳ ಮುಖಾಂತರ ಅದಕ್ಕೆ ಒಂದು ಸಮಸ್ಯೆಗಳ ನಿವಾರಣೆ ಮಾಡುವಂಥ ದೃಷ್ಟಿಯಿಂದ ಅರ್ಥಪೂರ್ಣವಾಗಿ ಗೋಷ್ಠಿಗಳು ನಡೆಯಲಿ. ಈ ಕಾರ್ಯಕ್ರಮಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು, ಕೇಂದ್ರ ಸಚಿವರು, ಯಾರ್ಯಾರು ಪಕ್ಷಾತೀತವಾಗಿ ಅವರೆಲ್ಲರಿಗೆ ಆಹ್ವಾನ ಮಾಡಲಿಕ್ಕೆ ಬರುತ್ತೆ. ಅದ್ರ ಜೊತೆಯಲ್ಲಿ ಶ್ರೇಷ್ಠ ಮಠಾಧೀಶರು, ಶ್ರೇಷ್ಠ ಸಾಹಿತಿಗಳು, ಬಸವತತ್ವ ಆ ಬಗ್ಗೆ ಅಭಿಮಾನ ಇಟ್ಕೊಂಡಂಥವ್ರು ಅಂಥವ್ರಿಗೆ ಆಹ್ವಾನ ಮಾಡಲಿಕ್ಕೆ ಇವತ್ತು ಬರುತ್ತೆ. ಪೂಜ್ಯರು ಯಾರ್ಯಾರಿಗೆ ಪಟ್ಟಿ ತಯಾರು ಮಾಡಿದ್ದಾರೆ ಅವರೆಲ್ಲರಿಗೆ ಆಹ್ವಾನ ಮಾಡುವಂಥ ಕೆಲಸ ಇವತ್ತು ನಾವು ನೀವೆಲ್ಲರೂ ಸೇರಿ ಮಾಡೋಣ. ಮತ್ತಿದು ನಾನು ಸ್ವಾಗತ ಸಮಿತಿಯ ಅಧ್ಯಕ್ಷನಾಗಿದ್ದು ಇದೊಂದು ನಿಮಿತ್ತಕ್ಕೆ ಮಾತ್ರ. ನಿಜವಾಗಿ ಹೇಳಬೇಕು ಅಂದರೆ ಆ ಕಾರ್ಯಕ್ರಮ ಮಾಡುವಂಥವ್ರು ನೀವೆಲ್ಲ ಇದ್ದೀರಿ. ನೀವು ಶ್ರಮ ಮಾಡ್ತೀರಿ, ನೀವೆಲ್ಲ ಓಡಾಡ್ತೀರಿ, ನೀವು ಯೋಜನೆ ರೂಪಿಸ್ತೀರಿ, ಪ್ರಚಾರ ಪ್ರಸಾರ ನೀವು ಮಾಡ್ತೀರಿ, ಅಲ್ಲಿ ಎಲ್ಲ ಮೇಲ್ವಿಚಾರಣೆ ನೀವು ಮಾಡ್ತೀರಿ. ಅದಕ್ಕೆ ಎಲ್ಲ ರೀತಿಯಲ್ಲಿ ಪೂಜ್ಯರ ಸಾನ್ನಿಧ್ಯದಲ್ಲಿ ಅದರ ಶ್ರೇಯಸ್ಸು ಯಾರಿಗಾದ್ರೂ ಸಲ್ತದೆ ಅಂತ ಹೇಳಿದರೆ ಎಲ್ಲ ಭಕ್ತರಿಗೆ ಸಲ್ತದೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ನನ್ನ ಕಡೆಯಿಂದ ಉಸ್ತುವಾರಿ ಮಂತ್ರಿಯಾಗಿ ಇವತ್ತು ನಮ್ಮ ಶಾಸನ ಕಡೆಯಿಂದ ಏನು ಸಹಕಾರ ಸಹಯೋಗ, ಶುದ್ಧ ಕುಡಿಯೋ ನೀರು ಬೇಕು ಅಲ್ಲಿ ಪ್ರತಿಯೊಬ್ಬರಿಗೂ, ದಾಸೋಹ ಚೆನ್ನಾಗಿ ಇವತ್ತು ಏನಂದರೆ ಯಾವುದೇ ಕಾರ್ಯಕ್ರಮ ಯಶಸ್ವಿಯಾಗಿ ಆಗಬೇಕು ಅಂತ ಹೇಳಿದರೆ ಇವತ್ತು ಊಟದ ವ್ಯವಸ್ಥೆ ಚೆನ್ನಾಗಿರ್ಬೇಕು. ಯಾರೇ ಬಂದರು ಭಾಳ ಅತ್ಯಂತ ಅವಶ್ಯಕತೆ ಇರುವಂಥದ್ದು. ಅದು ನನಗೆ ಪೂಜ್ಯರೇ ಹೇಳಿದ್ದಾರೆ. ಇವತ್ತು ಆ ರೀತಿಯಲ್ಲಿ ಬಂದಂಥ ಯಾರು ನಮಗೆ ಅತಿಥಿಗಳಿದ್ದಾರೆ, ಆ ಅತಿಥಿಗಳಿಗೆ ಗೌರವಯುತವಾಗಿ ಅವರಿಗೆ ಆಹ್ವಾನ ಮಾಡಿದಂಥವ್ರನ್ನ ಕರ್ಕೊಂಡು ಬಂದು ಗೌರವಯುತವಾಗಿ ಅವರಿಗೆ ಬೀಳ್ಕೊಡುಗೆ ಮಾಡುವಂಥ ಕೆಲಸ ಇವತ್ತು ನಾವು ಮಾಡಬೇಕಾಗಿದೆ. ಅದು ಸ್ವಚ್ಛತೆ ಇರಬೇಕು ಆ ಒಂದು ಕಾರ್ಯಕ್ರಮದ ಸುತ್ತಮುತ್ತ. ಇವತ್ತು ಮತ್ತೆ ಅರ್ಥಪೂರ್ಣವಾಗಿ ಆಚರಣೆ ಮಾಡಲಿಕ್ಕೆ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಯುವಕರಿಗೆ ಆಕರ್ಷಣೆ ಮಾಡಬೇಕು. ಮತ್ತು ಕೆಲವೊಂದು ಕರಪತ್ರಗಳು, ಪ್ರಚಾರ ಭಾಳ, ಇದು ಪ್ರಚಾರದ ಯುಗ ಇದೆ ಇವತ್ತು. ಈ ಪ್ರಚಾರದ ಯುಗದಲ್ಲಿ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಮಾಧ್ಯಮಗಳಲ್ಲಿ, ಕರಪತ್ರಗಳ ಮುಖಾಂತರ, ಸೋಷಿಯಲ್ ಮೀಡಿಯಾ ಮುಖಾಂತರ, ಯೂಟ್ಯೂಬ್ ಮುಖಾಂತರ ಈ ಜಿಲ್ಲೆಯಲ್ಲಿ ಅಷ್ಟೇ ಅಲ್ಲ, ಕಲ್ಯಾಣ ಕರ್ನಾಟಕದಾದ್ಯಂತ ಇಂಥ ಒಂದು ಕಾರ್ಯಕ್ರಮ ಜರುಗ್ತಾ ಇದೆ ಅನ್ನುವಂಥದ್ದು. ಮತ್ತು ಅತ್ಯಂತ ಯಾರು ಚಿಂತಕರಿದ್ದಾರೆ, ಯಾರು ಅಂಥವರಿಗೆ, ದಾರ್ಶನಿಕರಿಗೆ ಆಹ್ವಾನ ಮಾಡಿ ಅವ್ರದ್ದು ಒಂದು ಗೋಷ್ಠಿ ಇದೆ ಅಂತೇಳಿ ಹೇಳಿದರೆ ತಂತಾನೇ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬರ್ತಾರೆ. ಜನ ಎಷ್ಟೇ ಬಂದರೂ ಪರವಾಗಿಲ್ಲ. ಈಗ ಮಾಧ್ಯಮ ಬಹಳ ಪ್ರಬಲವಾಗಿದೆ. ಇವತ್ತು ನಾವು ಎಲ್ಲಿ ಏನೇ ಕಾರ್ಯಕ್ರಮ ನಡೆದರೂ ಲಕ್ಷಾಂತರ ಜನ ನೋಡ್ತಾರೆ. ಹೀಗಾಗಿ ಇವತ್ತು ಕಾರ್ಯಕ್ರಮ ಅಲ್ಲಿ ಬಂದರೆ, ಜನ ಇದ್ದರೆ ಮಾತ್ರ ಈ ಕಾರ್ಯಕ್ರಮ ಎಲ್ರಿಗೆ ಮಾಹಿತಿ ಸಿಗ್ತದೆ, ನೋಡ್ತಾರೆ ಅಂತೇನಲ್ಲ. ಮನೆಯಲ್ಲಿ ಕೂತು ನೋಡೋಂಥವ್ರು ಲಕ್ಷಾಂತರ ಜನ ಇದ್ದಾರೆ. ಹೀಗಾಗಿ ಬಹಳ ಅಚ್ಚುಕಟ್ಟಾಗಿ ಈ ಕಾರ್ಯಕ್ರಮ ಆಯೋಜನೆ ಮಾಡಲಿಕ್ಕೆ ನಾವು ನೀವೆಲ್ಲರೂ ಸೇರಿ ಇದಕ್ಕೆ ಶ್ರಮ ಪಡೋಣ. ಅರ್ಥಪೂರ್ಣವಾಗಿ ಕಾರ್ಯಕ್ರಮ ಆಗಲಿ. ಕಾರ್ಯಕ್ರಮದಿಂದ ನಮ್ಮ ಯುವಕರಿಗೆ, ಯುವತಿಯರಿಗೆ, ಹೊಸ ಪೀಳಿಗೆ ಏನಿದೆ, ಹೊಸ ಪೀಳಿಗೆಗೆ ಇತಿಹಾಸ ಗೊತ್ತಿರೋದಿಲ್ಲ.
ಹೀಗಾಗಿ ಯಾರು ಏನು, ಯಾಕೆಂದರೆ ಈ ಥರನೂ ಒಬ್ಬ ಪೂಜ್ಯರಿದ್ದರು ಅಂತ ಹೇಳಿದರೆ ಮುಂದಿನ ದಿನಮಾನಗಳಲ್ಲಿ ನಂಬ್ತಾರೋ ಇಲ್ಲೋ ಗೊತ್ತಿಲ್ಲ, ಆ ರೀತಿಯಲ್ಲಿ ವ್ಯವಸ್ಥೆ ಆಗಿ ಆಗಿದೆ. ಹೀಗಾಗಿ ಅವರಿಗೆ ಪದೇ ಪದೇ ನಾವು ಹೇಳಬೇಕಾಗ್ತದೆ, ಅವರಿಗೆ ಮನದಟ್ಟು ಮಾಡಿಕೊಡ್ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕಾರ್ಯೋನ್ಮುಖರಾಗೋಣ. ಈ ಹತ್ತು ದಿವಸ ಹತ್ತನೇ ತಾರೀಕಿನಿಂದ ನಡೆಯುವಂಥ ಈ ಒಂದು ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ, ಅತ್ಯಂತ ರಚನಾತ್ಮಕವಾಗಿ ಪೂಜ್ಯರ ಸಾನ್ನಿಧ್ಯದಲ್ಲಿ ಆಚರಿಸೋಣ ಅನ್ನುವಂಥ ಒಂದು ಮಾತನ್ನು ಹೇಳಿ ಎಲ್ಲರಿಗೆ ಶುಭವನ್ನು ಹಾರೈಸಿ, ಎಲ್ಲರಿಗೆ ಅನಂತ ಅನಂತ ಶರಣು ಶರಣಾರ್ಥಿಗಳನ್ನು ಹೇಳಿ ಪೂಜ್ಯರಿಗೆ ನನ್ನ ಮತ್ತೊಮ್ಮೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸಿ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ.
ಇಲ್ಲಿವರೆಗೆ ಸ್ವಾಗತ ಸಮಿತಿ ಅಧ್ಯಕ್ಷರಾಗಿ ಇದಕ್ಕೆಲ್ಲ ನಾನು ಕಾರಣ ಅಲ್ಲ, ಎಲ್ಲ ನೀವೇ ಕಾರಣರಂತ ಹೇಳಿರ್ತಕ್ಕಂಥ ಸನ್ಮಾನ್ಯ ಈಶ್ವರ್ ಖಂಡ್ರೆ ಅಣ್ಣವರಿಗೆ ಚಪ್ಪಾಳೆ ತಟ್ಟಿ ಅಭಿನಂದಿಸಬೇಕು. ಈಗ ಕೊನೆಯದಾಗಿ ಇಲ್ಲಿ ವಚನ ಮಂಗಲ್ ನಡೀತದೆ, ತಾವೆಲ್ಲರೂ ಪ್ರಸಾದ ಸ್ವೀಕರಿಸಬೇಕು ಅಂತಕ್ಕಂಥ ಅತ್ಯಂತ ಪ್ರೀತಿ ಕಳಕಳಿಯಿಂದ ತಮಗೆ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಅದ್ರ ಜೊತೆ ತಮ್ಮೆಲ್ಲರಿಗೂ ಮತ್ತೊಂದು ಸರ್ತಿ ಏಪ್ರಿಲ್ ಹತ್ತನೇ ತಾರೀಕು ಸಾಯಂಕಾಲ ಐದೂವರೆಯಿಂದ ಏಳು ಗಂಟೆವರೆಗೆ ಪ್ರವಚನವನ್ನು ಬಹಳ ಅದ್ಭುತವಾಗಿ ಹೇಳ್ತಕ್ಕಂಥ ಪೂಜ್ಯರು ಅವರು ಹಾವೇರಿ ಜಿಲ್ಲೆಯಿಂದ ಬರ್ತಾ ಇದ್ದಾರೆ. ಹೀಗಾಗಿ ಒಂದು ತಾಸು ಪ್ರವಚನ ತಾವೆಲ್ಲರೂ ಸಮಯವನ್ನು ಆಶ್ರಮದಲ್ಲಿ ಎಲ್ಲರೂ ಅಲ್ಲಿ ಪಾಲ್ಗೊಳ್ಬೇಕು. ವಿಶೇಷ ಕಾರ್ಯಕ್ರಮಗಳು ಮೂರು ದಿನ ಇರ್ತವೆ, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು. ಅದರಲ್ಲಂತೂ ಮೂರು ದಿನ ತಾವೆಲ್ಲರೂ ಪರಿವಾರ ಸಮೇತ ಉಳಿದವರಿಗೂ ಅಳಗ ಬಳಗ ಎಲ್ಲರಿಗೂ ಕರ್ಸ್ಕೊಳ್ರಿ ಅಂತಕ್ಕಂಥ ಮಾತನ್ನು ತಿಳಿಸಿ, ಹದಿನೈದನೇ ತಾರೀಕಿನಿಂದ ಸ ಸುಪ್ರಭಾತ ಸಮಯದಲ್ಲಿ, ಯಾಕೆ ಇದು ವಚನ ಜಾತ್ರೆ ಇರೋದ್ರಿಂದ ಸಾವಿರಾರು ಜನ ಏಕಕಾಲ ಕುಂತು ಒಂದೇ ಧ್ವನಿಯಿಂದ ಸಾವಿರಾರು ಜನ ಕೂಡ್ಕೊಂಡು ಸಾ ಬೆಳಗ್ಗೆ ಸುಪ್ರಭಾತ ಸಮಯದಲ್ಲಿ ಆರು ಗಂಟೆಯಿಂದ ಏಳು ಗಂಟೆವರೆಗೆ ವಚನ ಪಾರಾಯಣ ನಡೀತದೆ. ಅದು ಮುಗಿದ ತಕ್ಷಣ ಅಲ್ಲೇ ಪ್ರಸಾದ ಇರ್ತದೆ. ಅದು ಎಲ್ಲರೂ ಇವೆಲ್ಲ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಅಂತಕ್ಕಂಥ ಮಾತನ್ನು ತಿಳಿಸಿ, ಇದೇ ಸಂದರ್ಭದಲ್ಲಿ ಬೀದರ್ದಲ್ಲಿ ಅನುಭವ ಮಂಟಪ ಸಂಸ್ಕೃತಿ ವಿದ್ಯಾಲಯ ಅಂತ ಅಪ್ಪವರು ಪ್ರಾರಂಭ ಮಾಡಿದ್ದಾರೆ. ಅದರ ಕರಪತ್ರವನ್ನು ಸನ್ಮಾನ್ಯರಾಗಿರ್ತಕ್ಕಂಥ ಈಶ್ವರ್ ಖಂಡ್ರೆಣ್ಣವ್ರು ಬಿಡುಗಡೆ ಮಾಡ್ತಾರೆ. ಅದ್ರ ಬಗ್ಗೆ ಒಂದೇ ಮಾತು ಹೇಳಬೇಕಂತಂದ್ರೆ, ಹೆಣ್ಣು ಮಕ್ಕಳಿಗೆ ಉಚಿತವಾಗಿ ಊಟ, ವಸತಿ, ಶಿಕ್ಷಣವನ್ನ ಆರನೇ ತರಗತಿಯಿಂದ ಹತ್ತನೇ ತರಗತಿವರೆಗೆ ಪೂರ್ತಿ ಉಚಿತವಾಗಿ ಅಪ್ಪವ್ರು ನೀಡ್ತಾ ಇದ್ದಾರೆ. ಅಲ್ಲಿ ಕಲ್ತಿರ್ತಕ್ಕಂಥ ಮಕ್ಕಳು ಈಗಾಗಲೇ ಒಂದೊಂದು ವೇದಿಕೆ ಮ್ಯಾಗ ಬಂದು ಮಾತಾಡ್ತಾ ಇದ್ರೆ ಅದು ಕುಂತೋರೆಲ್ಲರಿಗೂ ಒಂದು ರೀತಿ ಆನಂದ, ಖುಷಿ, ನನ್ನ ಮಗಳು ಹೀಗಾಗ್ಬೇಕಂತಕ್ಕಂಥ ಭಾವನೆ ಪ್ರತಿಯೊಬ್ಬರ ಬಲ್ಲಿ ಮೂಡ್ತದೆ. ಅಷ್ಟು ಚಲೋ ಅಲ್ಲಿ ಮಕ್ಕಳೆಲ್ಲ ತಯಾರಾಗ್ತಾ ಇದ್ದಾರೆ. ಅಪ್ಪೋರ್ ಕಳಕಳಿ, ಅಪ್ಪೋರ್ ವಿಚಾರ ಏನು ಅಂದ್ರೆ, ಅವರು ಮದುವೆ ಯಾಕೆ ಮಾಡ್ಕೊಂಬಲ್ಲ ಅಥವಾ ಸನ್ಯಾಸತ್ವ ಯಾಕಿರಲ್ಲ, ಅವ್ರ ಪ್ರಚಾರ ಪ್ರಸಾರ ಬಸವತತ್ವದೇ ಮಾಡ್ಬೇಕನ್ನೋದೇ ಅನುಭವ ಮಂಟಪ ಸಂಸ್ಕೃತಿ ವಿದ್ಯಾಲಯದ ಉದ್ದೇಶ ಅಪ್ಪವ್ರದಿದೆ. ಹೀಗಾಗಿ ಅವ್ರಿಗೆ ಪೂರ್ತಿ ಉಚಿತವಾಗಿ ಅದು ಬೀದರ್ದಲ್ಲಿ ತಾವು ವಿದ್ಯಾನಗರದಲ್ಲಿ ಇರ್ತಕ್ಕಂಥ ಚನ್ನಬಸವ ಪಟ್ಟದೇವ್ರ ಪ್ರಸಾದ ನಿಲಯ, ಮತ್ತೊಂದು ಕಡೆ ಅಲ್ಲೇ ಪಕ್ಕದಲ್ಲಿ ಬಾಡಿಗೆ ತಕೊಂಡು ಅಪ್ಪವ್ರು ನಡೆಸ್ತಾ ಇದ್ದಾರೆ. ಇದರಲ್ಲಿ ಪೂರ್ತಿ ಹೆಣ್ಣು ಮಕ್ಕಳಿಗಿದೆ. ತಾವು ಬೀದರ್ದಲ್ಲಿ ಹೋದಾಗ ತಾವು ಒಂದ್ಸರ್ತಿ ಅಲ್ಲಿ ಅಲ್ಲಿ ವೀಕ್ಷಿಸ್ರಿ. ಯಾಕಂದ್ರೆ ಆ ಮಕ್ಕಳಿಗೆ ಎಷ್ಟು ಚಲೋ ಮುಂಜಾನೆ ಎದ್ದ ತಕ್ಷಣ ಯೋಗ, ಲಿಂಗ ಪೂಜೆ, ಪ್ರಾರ್ಥನೆ, ಬಹಳ ಅವು ಪಠ್ಯ ಪುಸ್ತಕ ಸರ್ಕಾರದೇನು ಒಂದು ನಿಯಮ ಇದೆ ಅದರ ಪ್ರಕಾರ ಪಾಠಗಳು ಅವರೆಲ್ಲ ಶರಣ ತತ್ವ ವಚನ ಸಾಹಿತ್ಯ ಆಧಾರ ಮೇಲೆ ಅವ್ರು ಕಲಿತಾ ಇದ್ದಾರೆ. ಅದು ಬಹಳ ಆದರ್ಶ ಇದೆ ಅಂತಕ್ಕಂಥ ಮಾತನ್ನು ತಿಳಿಸಿ ಈಗ ಆ ಕರಪತ್ರವನ್ನ ಸನ್ಮಾನ್ಯರಾಗಿರ್ತಕ್ಕಂಥ ಉಸ್ತುವಾರಿ ಸಚಿವರು ಅದನ್ನ ಲೋಕಾರ್ಪಣೆ ಮಾಡಬೇಕು. ಓಂ ಶ್ರೀ ಗುರು ಬಸವಲಿಂಗ. ನಮ್ಮ ಸಿದ್ದರಾಮಪ್ಪ ಆಣದೂರವರು, ವಂಕಿಯವರು ಎಲ್ಲ ವೇದಿಕೆ ಇರ್ತಾರೆ. ಸೋಮನಾಥಪ್ಪ ಅಷ್ಟೇ ಸಂಸ್ಕೃತಿ. ಈಗ ಈ ಕೊನೆಯದಾಗಿ ವಚನ ಮಂಗಲವನ್ನ ನಮ್ಮ ವೀರಣ್ಣನವರು ನಡೆಸಿಕೊಡ್ಬೇಕು.
ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧುವೆನಗೆ. ವಸುಧೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಎನಗೆ ನೀನಲ್ಲದೆ ಮತ್ತಾರಿಲ್ಲವಯ್ಯ. ಕೂಡಲ ಸಂಗಮ ದೇವ, ಹಾಲಲ್ಲದ್ದು ನೀರಲ್ಲದ್ದು ನಿಮ್ಮ ಧರ್ಮ. ಶರಣಸತಿ ಲಿಂಗಪತಿ ಹರ ಹರ ಮಹಾದೇವ. ವಿಶ್ವಗುರು ಬಸವಣ್ಣನವರಿಗೆ, ಪರಮ ಪೂಜ್ಯ ಡಾಕ್ಟರ್ ಚನ್ನಬಸವ ಪಟ್ಟದೇವರಿಗೆ, ಶರಣರ ದಿವ್ಯ ತತ್ವಗಳಿಗೆ ಎಲ್ಲರಿಗೂ ಶರಣು ಶರಣಾರ್ಥಿಗಳು.